ನಾನು ಕರ್ನಾಟಕ, ನೀವು ಕರ್ನಾಟಕ, ಒಟ್ಟಾಗಿ ನಾವು ಬಲಶಾಲಿಗಳು. 6.5 ಕೋಟಿ ಬಲಾಢ್ಯರು ಹಾಗೂ ನಮಗೆಲ್ಲ ಒಬ್ಬ ಶತ್ರು, ನೀವೇ ಪ್ರತಿದಿನ ಸೃಷ್ಟಿಸುವ ಶತ್ರು. ಹಾಗೂ ಈ ಶತ್ರುವನ್ನು ನಾವು ಪ್ರತಿದಿನ ನಾಶಪಡಿಸಬೇಕು. ಇಲ್ಲವೇ ಅವನು ನಮ್ಮ ಆರೋಗ್ಯವನ್ನು ಹಾಳು ಮಾಡುತ್ತಾನೆ. ತ್ಯಾಜ್ಯ ಅದು ಒಂದು ಶತ್ರು. ಆ ಒಂದನ್ನು ಎರಡು ಭಾಗಗಳಾಗಿ ಕತ್ತರಿಸಿ, ಒಳ್ಳೆಯ ಶತ್ರು ಹಾಗೂ ಕೆಟ್ಟ ಶತ್ರು. ಒಳ್ಳೆಯ ಶತ್ರು ಹಸಿ ಕಸ, ಕೆಟ್ಟ ಶತ್ರು ಒಣ ಕಸ. ಹಸಿ ಕಸ ಅಂದರೆ ಉಳಿದ ಆಹಾರ, ಪ್ರಾಣಿಗಳ ಹೆಕ್ಕುಗಳು, ಮನೆಯ ಕೊಳೆಯುವ ತ್ಯಾಜ್ಯ, ಹುಲ್ಲು, ಸಗಣಿ, ಸಿಪ್ಪೆ, ಸೊಪ್ಪು ಇತ್ಯಾದಿ. ಇವುಗಳನ್ನು ಗುಂಡಿಯಲ್ಲಿ ಸಂಗ್ರಹಿಸಿ ಗೊಬ್ಬರ ಮಾಡಿ ನಿಮ್ಮ ತೋಟದಲ್ಲಿ ಬಳಸಿ. ಆಯಿತು ನಿಮ್ಮ ಮೊದಲ ಶತ್ರುವಿನ ಸಂಹಾರ. ಕೆಟ್ಟ ಶತ್ರು ಒಣಕಸ. ಮನೆಯ ಒಣ ಕಸ ಅಂದರೆ ಪ್ಲಾಸ್ಟಿಕ್ ಲೋಟ, ಶೀಶೆಗಳು, ಕ್ಯಾನ್ಗಳು, ಬಟ್ಟೆ, ಗಾಜು, ಲೋಹಗಳು ಮತ್ತು ಕಾಗದ. ಅದು ಸ್ವಾಭಾವಿಕವಾಗಿ ಕೊಳೆಯುವುದಿಲ್ಲ. ಪ್ರತಿದಿನ ಅವುಗಳನ್ನು ಸಂಗ್ರಹಿಸಿ ಅವುಗಳನ್ನು ವಿವಿಧ ಪ್ರಕಾರಗಳಾಗಿ ವಿಂಗಡಿಸಿ ನಿಮ್ಮ ಒಣ ಕಸವನ್ನು ಪಂಚಾಯಿತಿ ಗಾಡಿಗೆ ಕೊಡಿ. ನಮ್ಮ ಸರ್ಕಾರವು ಈ ಶತ್ರುವಿನ ವಿರುದ್ಧ ನಮ್ಮೊಂದಿಗೆ ಹೋರಾಡುತ್ತಿದೆ. ನೆನಪಿಡಿ, ನೀವು, ನಾನು, ಸರ್ಕಾರ ಈ ಶತ್ರುವಿನ ವಿರುದ್ಧ ಪ್ರತಿದಿನ ಹೋರಾಡಬೇಕು. ಈ ಶತ್ರುವಿನ ವಿರುದ್ಧ ಗೆಲ್ಲಬೇಕು. ನಿಮಗೆ ಶುಭವಾಗಲಿ. ಏಕೆಂದರೆ ನಾನು ಕರ್ನಾಟಕ, ನಾನು ಉತ್ತಮ ಆರೋಗ್ಯ.